ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡಕ್ಕೆ ಸಂಬಂಧಿಸಿದಂತೆ ವಾಸ್ತವ ಸಂಖ್ಯೆಗಳ ಮೇಲೆ ಅನ್ವಯವಾಗುವಂತಹ ಒಂದು ಪ್ರಮೇಯವನ್ನು ನಾವು ಇವತ್ತು ಸರಳೀಕರಣ ಮಾಡ್ತಾ ಹೋಗೋಣ. ಮೊದಲನೆಯದಾಗಿ ಪ್ರಮೇಯ ಒಂದು ಪಾಯಿಂಟ್ ಎರಡು. ಈ ಪ್ರಮೇಯದ ಹೇಳಿಕೆ ಬಂದ್ಬಿಟ್ಟು ಏನಿದೆ, ಒಂದು ಅವಿಭಾಜ್ಯ ಸಂಖ್ಯೆಯು ಪಿಯು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ ಆಗ ಪಿಯು ಎ ಅನ್ನು ಭಾಗಿಸುತ್ತದೆ. ಎ ಅನ್ನೋದೇನಿಲ್ಲಿ ಒಂದು ಧನ ಪೂರ್ಣಾಂಕವಾಗಿದೆ ಅಂತ ಹೇಳಿ ಪ್ರಮೇಯವನ್ನ ನೀಡಿದ್ದಾರೆ. ಸೊ ಈ ಪ್ರಮೇಯ ನಮಗೆ ಬಹಳಷ್ಟು ಮುಖ್ಯ ಅಲ್ಲ ಅಂತ ಅನ್ಸಿದ್ರು ಕೂಡ, ಪರೀಕ್ಷಾ ದೃಷ್ಟಿಯಿಂದ ಮುಖ್ಯ ಅಲ್ಲ ಅನ್ಸಿದ್ರು ಕೂಡ, ಆದರೆ ನಮಗೆ ಒಂದು ಪಾಯಿಂಟ್ ಎರಡನ್ನ ಸರಳೀಕರಣ ಮಾಡ್ತಾ ಹೋದಾಗ ಈ ಪ್ರಮೇಯ ಬಹಳ ಪ್ರಮುಖವಾದಂತಹ ಅಂಶ ಆಗ್ತಾ ಹೋಗುತ್ತೆ. ಸೊ ಆದ್ದರಿಂದ ಇದನ್ನು ನಾವು ಮೊದಲನೆಯದಾಗಿ ಕಲಿತಾ ಹೋಗೋಣ. ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿ ಹೇಳಿದ್ದಾರೆ, ಅದನ್ನ ಪಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲಿಗೆ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ ನೋಡ್ತಾ ಹೋಗೋಣ. ಅವಿಭಾಜ್ಯ ಸಂಖ್ಯೆಗಳು ಅಂತಂತಂದ್ರೆ ಒಂದು, ಮೂರು, ಐದು, ಏಳು, ಹನ್ನೊಂದು. ನಾನು ಕೆಲವು ಉದಾಹರಣೆಗಳನ್ನ ತೆಗೆದುಕೊಂಡಿದ್ದೇನೆ ಅವಿಭಾಜ್ಯ ಸಂಖ್ಯೆಗಳಿಗೆ. ಒಂದು, ಮೂರು, ಐದು, ಏಳು ಮತ್ತು ಹನ್ನೊಂದು ಅಂತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳಿವೆ. ಏನು ಆಗಿದ್ರೆ ಅವಿಭಾಜ್ಯ ಸಂಖ್ಯೆಗಳು ಅಂತಂತಂದ್ರೆ, ಈ ಒಂದು ಅಂತಕ್ಕಂಥದ್ದು ಕೇವಲ ಒಂದು ಮಗ್ಗಿಯಲ್ಲಿ ಮಾತ್ರ ಬರುತ್ತೆ. ಮೂರು ಅಂತಕ್ಕಂಥದ್ದು ಒಂದು ಮಗ್ಗಿಯಲ್ಲಿ ಅಥವಾ ಮೂರು ಮಗ್ಗಿಯಲ್ಲಿ ಬರ್ತಾ ಹೋಗುತ್ತೆ. ಐದು ಅಂತಕ್ಕಂಥದ್ದು ಒಂದರ ಮಗ್ಗಿಯಲ್ಲಿ ಮತ್ತು ಐದು ಮಗ್ಗಿಯಲ್ಲಿ ಮಾತ್ರ ಬರುತ್ತೆ. ಈ ರೀತಿ ಕೇವಲ ಎರಡು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಸೊ ಈಗ ಇಲ್ಲಿ ಬಂದ್ಬಿಟ್ಟು ಏನ್ ಕೊಟ್ಟಿದ್ದಾರೆ, ಪಿ ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿ ನಮಗೆ ನೀಡಲಾಗಿದೆ. ಪಿ ಒಂದು ಅವಿಭಾಜ್ಯ ಸಂಖ್ಯೆ ಆದ್ರೆ ನಾನು ಪಿ ಬೆಲೆಯನ್ನ ತೆಗೆದುಕೊಳ್ತೇನೆ. ಪಿ ಬೆಲೆಯನ್ನ ನಾನು ಐದು ಅಂತ ಹೇಳಿ ತೆಗೆದುಕೊಂಡ್ರೆ, ಸೊ ನೆಕ್ಸ್ಟ್ ಎ ಒಂದು ಏನಂತ ಹೇಳಿ ಕೊಟ್ಟಿದ್ದಾರೆ, ಧನ ಪೂರ್ಣಾಂಕ ಅಂತ ಹೇಳಿ ನೀಡಲಾಗಿದೆ. ಇಲ್ಲಿ ಎ ಒಂದು ಧನ ಪೂರ್ಣಾಂಕ ಅಂತೇಳಿ ನೀಡಿದ್ದಾರೆ. ನಾನು ಎ ಬೆಲೆಯನ್ನ ಹತ್ತು ಅಂತೇಳಿ ತೆಗೆದುಕೊಳ್ತೇನೆ. ಈಗ ನೋಡಿ, ಇಲ್ಲಿ ಪ್ರಮುಖವಾಗಿ ಪಿ ಯು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ, ಪಿ ಯು ಏನನ್ನು ಭಾಗಿಸುತ್ತೆ, ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ ನೋಡ್ಕೊಳ್ಳಿ, ಪಿ ಬಂದ್ಬಿಟ್ಟು ಐದು, ಎ ಬಂದ್ಬಿಟ್ಟು ಹತ್ತು ಸ್ಕ್ವೇರ್. ಹತ್ತು ಸ್ಕ್ವೇರ್ ಬೆಲೆ ನೂರು ಡಿವೈಡೆಡ್ ಬೈ ಐದು. ಇಲ್ಲಿ ಐದು ಎರಡ್ಲೆ ಹತ್ತು ಮತ್ತು ಇಪ್ಪತ್ತು ಬರುತ್ತೆ. ಸೊ ಇದು ಈಗ ನೋಡ್ತಾ ಇದ್ದೀವಿ, ಎ ಸ್ಕ್ವೇರ್ ಅನ್ನು ಪಿ ಭಾಗಿಸ್ತಾ ಇದೆ. ಎ ಸ್ಕ್ವೇರ್ ಅನ್ನು ಪಿ ಎ ಸ್ಕ್ವೇರ್ ಅನ್ನು ಪಿ ಯು ಭಾಗಿಸಿದರೆ ಆಗ ಪಿ ಯು ಎ ಅನ್ನು ಭಾಗಿಸುತ್ತದೆ. ಪಿ ಯು ಏನ್ ಮಾಡುತ್ತೆ, ಇದೇ ರೀತಿಯಾಗಿ ಎ ಅನ್ನು ಕೂಡ ಭಾಗಿಸುತ್ತೆ. ಎ ಬೆಲೆ ಬಂದ್ಬಿಟ್ಟು ಹತ್ತು ಡಿವೈಡೆಡ್ ಬೈ ಐದು ಅಂತ ಹೇಳಿ ಪರಿಗಣನೆ ಮಾಡ್ತೇವೆ. ಸೊ ಇಲ್ಲಿ ಐದೆರಡ್ಲೆ ಹತ್ತಾಯ್ತು. ಸೊ ಅದರಿಂದ ನಾವು ಏನಂತ ಹೇಳಿ ಕನ್ಸಿಡರ್ ಮಾಡ್ತೇವೆ, ಎ ಸ್ಕ್ವೇರ್ ಅನ್ನ ಪಿ ಭಾಗಿಸಿದ್ರೆ ಎನು ಕೂಡ ಪಿ ಭಾಗಿಸುತ್ತೆ. ಆದ್ರೆ ಎ ಅಂತಕ್ಕಂಥದ್ದೇನು ಒಂದು ಧನ ಪೂರ್ಣಾಂಕ ಆಗಿರುತ್ತೆ. ಇದು ಪ್ರಮೇಯ ಒಂದು ಪಾಯಿಂಟ್ ಎರಡಕ್ಕೆ ಸಂಬಂಧಿಸಿದಂತ ಒಂದು ಸಣ್ಣ ಮಾಹಿತಿಯಾಗಿದೆ. ಆದರೆ ಇದು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಲ್ಲ.
ಇನ್ನೊಂದು ಚಿಕ್ಕ ಮಾಹಿತಿ, ಮೊದಲನೆಯದಾಗಿ ಯಾವುದೇ ಅವಿಭಾಜ್ಯ ಸಂಖ್ಯೆಯ ಸೊ ಯಾವುದೇ ಅವಿಭಾಜ್ಯ ಸಂಖ್ಯೆಯ ವರ್ಗಮೂಲವು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಿ. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಲ್ಲ, ಆದರೆ ಲೆಕ್ಕ ಮಾಡುವಾಗ ನಮಗೆ ಬಹಳ ಯೂಸ್ ಆಗ್ತಕ್ಕಂಥದ್ದು. ಯಾವುದೇ ಅವಿಭಾಜ್ಯ ಸಂಖ್ಯೆಯ ವರ್ಗಮೂಲವು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಸೊ ನಮಗೆ ಅಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಅದು ಭಾಗ ಹೋಗೋದಿಲ್ಲ, ಅಂತ ಸಂಖ್ಯೆಗಳಿಗೆ ಅಭಾಗಲಬ್ಧ ಸಂಖ್ಯೆಗಳಂತೇಳಿ ಕರಿತೇವೆ. ಅಥವಾ ಏನು ಅಂಶ ಮತ್ತು ಛೇದದ ರೂಪದಲ್ಲಿ ಬರೆಯಲು ಆಗೋದಿಲ್ಲ, ಅದಕ್ಕೆ ನಾವು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಕರೀತೇವೆ. ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇವೆಲ್ಲ ಏನು ಅಭಾಗಲಬ್ಧ ಸಂಖ್ಯೆಗಳಾಗಿವೆ. ಐದು, ಏಳು, ಹನ್ನೊಂದು ಅಂತಕ್ಕಂಥದ್ದು ಇವೆಲ್ಲ ಏನಿದು ಆ, ಒಂದು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ವಾಸ್ತವ ಸಂಖ್ಯೆಗಳ ಪಾಠದಲ್ಲಿನ ಅಭ್ಯಾಸ ಒಂದು ಪಾಯಿಂಟ್ ಎರಡಕ್ಕೆ ಸಂಬಂಧಿಸಿದಂತೆ ಮೊದಲನೆಯ ಪ್ರಶ್ನೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಪ್ರಶ್ನೆಯನ್ನ ನೀಡಲಾಗಿದೆ. ಮೊದಲನೆಯದಾಗಿ ಪ್ರಶ್ನೆಯಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿದ್ದಾರೆ. ನಾವು ಮೊದಲನೆಯದಾಗಿ ಏನ್ ಮಾಡೋಣ, ರೂಟ್ ಐದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. ಓಕೆ, ಸೊ ಇಲ್ಲಿ ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಂತರ ನಾವು ನಮಗೆಲ್ಲ ಗೊತ್ತಿದೆ, ಆ ಭಾಗಲಬ್ಧ ಸಂಖ್ಯೆಯನ್ನು ಯಾವ ರೂಪದಲ್ಲಿ ಬರಿತೇವೆ, ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೊಳ್ತೇವೆ. ಆದರೆ ಇಲ್ಲಿ ಕೂಡ ಪಿ ಬೈ ಕ್ಯೂ ಅಥವಾ ಎ ಬೈ ರೂಪದಲ್ಲಾದರೂ ಕೂಡ ಬರ್ಕೋಬಹುದು. ರೂಟ್ ಐದು is equal to A by B ಅಂತ ಹೇಳಿ ನಾವು ಪರಿಗಣನೆ ಮಾಡ್ತೇವೆ. ಈ ಸಮಯದಲ್ಲಿ ಎ ಮತ್ತು ಬಿಗಳು ಎ ಮತ್ತು ಬಿಗಳು ಏನಾಗಿರುತ್ತವೆ, ಪೂರ್ಣಾಂಕಗಳು. ಎ ಮತ್ತು ಬಿಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ, ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಿದೆ. ನಾವು ಪೂರ್ಣಾಂಕಗಳನ್ನು ಝಡ್ ಇಂದ ಸೂಚಿಸ್ತೇವೆ. ಹಾಗೆಯೇ ಬಿ ಏನಾಗಿರಬಾರ್ದು, ಝೀರೋಕ್ಕೆ ಸಮ ಆಗಿರಬಾರ್ದು. ಒಂದು ವೇಳೆ ಏನಾದರೂ ಝೀರೋಕ್ಕೆ ಸಮ ಆಗಿತ್ತಂತಂದ್ರೆ ಇದು ಅನಂತ ಉತ್ತರ ದೊರೆಯುತ್ತೆ. ಹಾಗಾಗಿ ಬಿ ಯಾವಾಗಲೂ ನಮಗೆ ಒಂದು ಏನಾಗಿರ್ಬೇಕು, ಸಂಖ್ಯೆ ಆಗಿರ್ಬೇಕು. ಝೀರೋವನ್ನು ಹೊರತುಪಡಿಸಿ ಯಾವ್ದಾದ್ರು ಒಂದು ಪೂರ್ಣಾಂಕ ಆಗಿರ್ಬೇಕು ಅಂತೇಳಿ ಇಲ್ಲಿ ಮೆನ್ಷನ್ ಮಾಡೋಣ. ನಂತರ ಇದಾದ ನಂತರ ಆ ಬಿ ಅನ್ನು ಎಡಬ ಬಲಬದಿಯಲ್ಲಿ ಇರ್ತಕ್ಕಂಥ ಬಿ ಅನ್ನ ನಾನು ಎಡಬದಿಗೆ ತೆಗೆದುಕೊಂಡು ಬಂದಾಗ ಗುಣಾಕಾರವಾಗುತ್ತೆ. ರೂಟ್ ಐದು into B is equal to A ಉಳಿಯುತ್ತೆ. ಈಗ ನಾ ಏನ್ ಮಾಡ್ತೇನೆ, ಎರಡೂ ಕಡೆ ವರ್ಗಗೊಳಿಸಿದಾಗ ಎರಡೂ ಕಡೆ ವರ್ಗಗೊಳಿಸಿದಾಗ ಎರಡೂ ಕಡೆ ವರ್ಗ ಮಾಡಿಕೊಳ್ಳೋಣ. ವರ್ಗಗೊಳಿಸಿದಾಗ ನೋಡ್ಕೊಳ್ಳಿ ಏನಾಗುತ್ತೆ ಅಂತೇಳಿ. ಎರಡು ಕಡೆ ವರ್ಗಗೊಳಿಸಿದಾಗ ರೂಟ್ ಐದು B square is equal to A square ಅಂತ ಹೇಳಿ ಸಿಗುತ್ತೆ. ಸೊ ಈಗ ನಾವು ಎರಡು ಕಡೆ ವರ್ಗವನ್ನು ಗೊಳಿಸಿಕೊಂಡಿದ್ದೇವೆ. ಅದೇ ರೀತಿಯಾಗಿ ರೂಟ್ ಐದು ಬಿ ಅಂತ ಹೇಳಿದೆ. ಇಲ್ಲಿ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ಐದು ಮಾತ್ರ. ಅದೇ ರೀತಿ ಬಿಗೆ ಬಿ ಸ್ಕ್ವೇರ್ ಅನ್ನು ನಾನು ಹಾಗೆ ಇಟ್ಕೊಳ್ತೇನೆ. ನಂತರ A square, B square is equal to A square divided by ಐದು ಆಗಿರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಆ, ಐದು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ, ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ, ಎ ಐದು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ, ಎ ಐದು ಎ ಸ್ಕ್ವೇರ್ ಅನ್ನು ಭಾಗಿಸಿದರೆ ಐದು ಎ ಅನ್ನು ಕೂಡ ಭಾಗಿಸುತ್ತದೆ, ಎ ಅನ್ನು ಭಾಗಿಸುತ್ತದೆ. ಇದು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಏಕೆ ಅಂತ ಕೇಳಿದರೆ ಪ್ರಮೇಯ ಒಂದು ಪಾಯಿಂಟ್ ಎರಡರ ಅನ್ವಯದಂತೆ, ಪ್ರಮೇಯ ಒಂದು ಪಾಯಿಂಟ್ ಎರಡರಂತೆ. ಓಕೆ, ಸೊ ಇದನ್ನು ನಾವು ಪರಿಗಣನೆ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ನಾವೊಂದು ಈ ಒಂದು ಸಮೀಕರಣ ಒಂದು ಅಂತೇಳಿ ಪರಿಗಣನೆ ಮಾಡ್ತೇನೆ. ನಂತರ ಇಲ್ಲಿ ಎ ಬೆಲೆ ಬಂದ್ಬಿಟ್ಟು ಐದು ಸಿ ಅಂತ ಹೇಳಿ ನಾವು ಪರಿಗಣನೆ ಮಾಡೋಣ. ಈ ಐದು ಸಿ ಅನ್ನ ಸಮೀಕರಣ ಎರಡು ಅಂತೇಳಿ ತೆಗೆದುಕೊಳ್ತೇನೆ. ಸಮೀಕರಣ ಎರಡನ್ನು ಒಂದರಲ್ಲಿ ಆದೇಶಿಸಿದಾಗ, ಒಂದರಲ್ಲಿ ಆದೇಶಿಸಿದಾಗ ನೋಡ್ಕೊಳ್ಳಿ, ಒಂದರಲ್ಲಿ ಆದೇಶಿಸಿದಾಗ ಏನ್ ದೊರೆಯುತ್ತೆ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಎ is equal to ಐದು ಸಿ ಅಂತೇಳಿ ಪರಿಗಣನೆ ಮಾಡಿದ್ದೇವೆ. ಇಲ್ಲಿ ಮೊದಲನೆಯದಾಗಿ ಸಮೀಕರಣ ಒಂದೇನಿದೆ ಅದನ್ನ ರಿರೈಟ್ ಮಾಡ್ತಾ ಇದ್ದೀನಿ. ಐದು B square is equal to A square ಅಂತೇಳಿ ಪ-, ಬರ್ಕೊಂಡಿದ್ದೀನಿ. ಇಲ್ಲಿ ಎ ಬೆಲೆ ಬಂದ್ಬಿಟ್ಟು ಐದು ಸಿ ಇದೆ. ಆದ್ದರಿಂದ ಐದು B square is equal to ಐದು ಸಿ ಹೋಲ್ ಸ್ಕ್ವೇರ್ ಆಗುತ್ತೆ. ಸ್ಕ್ವೇರ್ಗೆ ಸ್ಕ್ವೇರ್ ಆಗಿರಲಿ. ನಂತರ B square is equal to ಐದರ ವರ್ಗ ಇಪ್ಪತ್ತೈದು. ಅದೇ ರೀತಿಯಾಗಿ ಸಿ ಸ್ಕ್ವೇರ್, ಈ ಗುಣಾಕಾರ ಐದು ಎಡದಿಂದ ಬಲಕ್ಕೆ ಬಂದ್ರೆ ಅಂಶದಿಂದ ಛೇದಕ್ಕೆ ಬರುತ್ತೆ, ಐದೈದಲೇ ಇಪ್ಪತ್ತೈದು. So B square is equal to ಐದು ಸಿ ಸ್ಕ್ವೇರ್ ಆಗುತ್ತೆ. ಈಗ ನಾವು ಗಮನಿಸ್ತಾ ಇದ್ದೇವೆ. ಆ, ನಂತರ ಬಂದ್ಬಿಟ್ಟು ಐದು, ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸಿದರೆ, ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸಿದರೆ ಐದು, ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸಿದರೆ ಐದು, ಇದು ಬಿ ಅನ್ನು ಭಾಗಿಸುತ್ತದೆ, ಐದು ಇದು ಬಿ ಅನ್ನು ಭಾಗಿಸುತ್ತದೆ. ಇಲ್ಲಿ ಗಮನಿಸ್ತಾ ಇದ್ದೀವಿ, ಐದು ಬಿ ಅನ್ನು ಭಾಗಿಸುತ್ತದೆ. ಏಕೆ ಅಂತಂತಂದ್ರೆ ನಿಮ್ಗೆ ಆಲ್ರೆಡಿ ತಿಳಿದಿರುವಂತೆ ಪ್ರಮೇಯ ಒಂದು ಪಾಯಿಂಟ್ ಎರಡರಂತೆ ತಿಳಿತಾ ಮಕ್ಕಳೇ, ಪ್ರಮೇಯ ಒಂದು ಪಾಯಿಂಟ್ ಎರಡರಂತೆ ನಾವು ಆಲ್ರೆಡಿ ನೋಡಿದಂತೆ ಎ ಐದು ಏನ್ ಮಾಡುತ್ತೆ, ಎ ಸ್ಕ್ವೇರ್ ಅನ್ನು ಭಾಗಿಸುತ್ತೆ, ಎ ಅನ್ನು ಭಾಗಿಸುತ್ತೆ. ಇದೇ ಐದು ಏನ್ ಮಾಡುತ್ತೆ, ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತೆ. ಆದ್ದರಿಂದ ಎ ಮತ್ತು ಬಿಗಳು, ಎ ಮತ್ತು ಬಿಗಳು ಐದನ್ನು, ಐದನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ, ಸಾಮಾನ್ಯ ಅಪವರ್ತನಗಳನ್ನಾಗಿ ಹೊಂದಿವೆ, ಸಾಮಾನ್ಯ ಅಪವರ್ತನಗಳನ್ನು ಹೊಂದಿವೆ, ಸಾಮಾನ್ಯ ಅಪವರ್ತನಗಳನ್ನು ಹೊಂದಿವೆ. ಆದ್ದರಿಂದ ಆದ್ದರಿಂದ ಎ ಮತ್ತು ಬಿಗಳು ಎ ಮತ್ತು ಬಿಗಳು ಅವಿಭಾಜ್ಯ ಸಂಖ್ಯೆ ಆಗುವುದಿಲ್ಲ. ಸೊ ಅವಿಭಾಜ್ಯ ಸಂಖ್ಯೆಗಳು ಆಗುವುದಿಲ್ಲ, ಅವಿಭಾಜ್ಯ ಸಂಖ್ಯೆಗಳು ಆಗುವುದಿಲ್ಲ. ಸೊ ನಮಗೆ ಅವಿಭಾಜ್ಯ ಸಂಖ್ಯೆಗಳು ಆಗುವುದಿಲ್ಲ. ಆದ್ದರಿಂದ ಆದ್ದರಿಂದ ನಮ್ಮ ಊಹೆ ತಪ್ಪು. ಸೊ ನಾವು ಏನು ಮೊದಲನೆಯದಾಗಿ ಊಹಿಸ್ಕೊಂಡಿದ್ವಿ, ಆ ಒಂದು ರೂಟ್ ಐದು ಅಂತಕ್ಕಂಥದ್ದು ಅದು ನಮಗೆ ಏನಾಗಲ್ಲ, ತಪ್ಪು ಅಂತ ಹೇಳ್ತಾ, ಸೊ ರೂಟ್ ಐದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ ಆಗಿದೆ. ಧನ್ಯವಾದಗಳು.